ರಾಜಕೀಯ ಪಕ್ಷಗಳ ಕೆಲವೊಂದಷ್ಟು ರಾಜಕೀಯ ನಾಯಕರುಗಳು ಇವತ್ತು ರಾಜಕಾಲುವೆಯನ್ನು ನುಂಗಾಕ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಒಂದು ಪ್ರಶ್ನೆ ಕೇಳಬೇಕು, ಇವತ್ತು ಏನಾದ್ರು ಪ್ರಾಪರ್ಟಿ ಟ್ಯಾಕ್ಸ್ನ ಒಂದು ದಿನ ಏನಾದ್ರು ತಡ ಆಗಿ ಅದನ್ನು ಭರ್ತಿ ಮಾಡ್ತಕ್ಕಂಥದ್ದಕ್ಕೆ ಏನಾದರೂ ಲೇಟ್ ಆದರೆ ಬಂದು ಕುತ್ತಿಗೆ ಮೇಲೆ ನಿಂತ್ಕೊಂಡು ಹೇಳ್ದಂಗೆ ಅದು ಲೇಟ್ ಫೀಸು ಬಡ್ಡಿ ಏನು ಕಟ್ಟಿಸ್ಕೊಳ್ತೀರಿ, ಜೊತೆಲಿ ಕುತ್ತಿಗೆ ಮೇಲೆ ನಿಂತ್ಕೊಂಡು ವಸೂಲಿ ಮಾಡ್ತೀರಿ ಪ್ರಾಪರ್ಟಿ ಟ್ಯಾಕ್ಸ್ನ ಜನಗಳ ಹತ್ರ. ಆದರೆ ಅದಕ್ಕೆ ಪೂರಕವಾಗಿ ನೀವೇನು ಮಾಡ್ತಿದ್ದೀರಿ? ಕೆರೆಗಳು ನುಂಗಾಕಿದ್ದೀರಿ, ರಾಜಕಾಲುವೆಗಳ ಮೇಲೆ ಏನು ಸರ್ಕಾರಿ ಶಾಲೆಗಳು ಕಟ್ಟಿದ್ದೀರಾ, ಸರ್ಕಾರಿ ಆಸ್ಪತ್ರೆಗಳು ಕಟ್ಟಿದ್ದೀರಾ, ದೇವಸ್ಥಾನಗಳ ನಿರ್ಮಾಣ ಆಗಿದೆಯಾ? ನಿನ್ನೆ ದಿನ ರಾಜ್ಯದ ಮುಖ್ಯಮಂತ್ರಿಗಳು, ಬಹುಶಃ ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಬೆಂಗಳೂರು ನಗರದಲ್ಲಿ ಅವರೊಂದು ಟೂರ್ ಪ್ಲ್ಯಾನ್ ರಿಲೀಸ್ ಮಾಡಿ ಅನೇಕ ಪ್ರದೇಶಗಳಿಗೆ ಭೇಟಿ ಕೊಡ್ತೇವೆ ಅಂತಕ್ಕಂಥ ವಿಷಯವಾಗಿ ನಿನ್ನೆ ದಿನ ಏನು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಬೆಳಗ್ಗೆ ನಾನು ಪತ್ರಿಕೆ ತೆಗೆದು ನೋಡಿದಾಗ ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ರಾಜಕಾಲುವೆಯನ್ನು ಯಾರಾದ್ರೂ ಅದನ್ನು ಕಬಳಿಸ್ಕೊಂಡಿರ್ತಕ್ಕಂಥ ಪ್ರಕರಣಗಳು ಕಣ್ಣು ಮುಂದೆ ಕಣ್ಣು ಬಂದರೆ ಅದನ್ನು ತೆರವುಗೊಳಿಸ್ತಕ್ಕಂಥದಕ್ಕೆ ಮುಲಾಜ್ ನೋಡ್ದಿರಾ ನಾನು ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಇದು ಮುಖ್ಯಮಂತ್ರಿಗಳೇರಿರ್ತಕ್ಕಂಥ ಹೇಳಿಕೆ, ಅವರ ಒಂದು ಮಾತು. ಆದರೆ ಯಾರ್ಯಾರು ರಾಜಕಾಲುವೆಯನ್ನು ಇವತ್ತು ಕಬಳಿಸ್ಕೊಂಡಿದ್ದಾರೆ, ಅಲ್ಲಿ ಈ ಥರ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಬಿಲ್ಡಿಂಗ್ಗಳು ಕಟ್ಕೊಂಡು ಮನೆ ಇದು ಆಫೀಸ್ ಬಾಡಿಗೆಗಳು ಕೊಟ್ಕೊಂಡಿದ್ದಾರೆ, ನಿಜಕ್ಕೂ ಕೂಡ ಅವ್ರನ್ನೆಲ್ಲ ನೀವು ತೆರವುಗೊಳಿಸ್ಲಿಕ್ಕೆ ಆಗ್ತದಾ? ಇದು ವಾಸ್ತವಕ್ಕೆ ಹತ್ರವಾದಂಥ ಮಾತಾ?
ಪ್ರಭಾವಿಗಳು.
ಬಲಿಷ್ಠರು, ಪ್ರಭಾವಿಗಳು, ನೀವೇನು ಬೇಕಾದರೂ ಕರಿಬೋದು ಅವ್ರನ್ನ. ಆಗತ್ತಾ ಇದು? Coming back to last point, H R B R ಲೇಔಟಲ್ಲಿ ನಮ್ಮ ಸಾಯಿ ಬಡಾವಣೆಗೆ ಬಂದ್ವಿ. ಸಾಯಿ ಬಡಾವಣೆ ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ಮೂರು ಮೂರು ಅಡಿ, ಐದೈದು ಅಡಿ ಇವತ್ತು ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಮನೆ ಗೋಡೆಗಳು ನೋಡಿದ್ರೆ ಇವತ್ತಿಗೂ ತ್ಯಾವ ಹಂಗೆ ಉಳ್ಕೊಂಡಿದೆ. ಮನೆಯೆಲ್ಲ ಖಾಲಿ ಮಾಡ್ಕೊಂಡು ಪಾಪ ಬಡಾವಣೆಯಲ್ಲಿ ವಾಸವಾಗಿರ್ತಕ್ಕಂಥ ಬಡ ಕುಟುಂಬಗಳು ಬೇರೆ ಬೇರೆ ಕಡೆ ಶಿಫ್ಟು ಆಗಿದ್ದಾರೆ. ಪಾಪ ಅಲ್ಲಿ ಮನುಷ್ಯರು ವಾಸವಾಗ್ತಕ್ಕಂಥ ವಾತಾವರಣನೇ ಇಲ್ಲ. ಬಾಬಣ್ಣ ಅವರು, ನಾವು, ಸರ್ವಣ್ಣ ಅವರು, ತಿಪ್ಪೇಸ್ವಾಮಣ್ಣ ಅವರು, ಹರೀಶ್ ಅವರು, ಸ್ವರೂಪ್ ಅವರು ಎಲ್ಲ ನೋಡಿದಾಗ ಒಂದು ಮಳೆ ನೀರು ಬಂದು ಈ ರೀತಿ ನಿಂತಂಥ ಸಂದರ್ಭದಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಕ್ಕಂಥ ಎಲ್ಲ ಲಕ್ಷಣಗಳು ಕಾಣಬಹುದು. ಅದರಿಂದ ಏನಾಗುತ್ತೆ, ಈಗ ಡೆಂಗ್ಯೂ ಅಂತೀವಿ, ಮಲೇರಿಯಾ ಅಂತೀವಿ, ನಾನಾ ಥರದ ವೈರಸ್ಗಳಿಗೆ ಇವತ್ತು ಈ ಸಾಂಕ್ರಾಮಿಕ ರೋಗ ಹರಡ್ತಕ್ಕಂಥದ್ದಕ್ಕೆ ನೀರು ನಿಂತಿದೆ. ನನಗೆ ಹೇಳ್ತಾ ಇದ್ರು ಜನ ಅಲ್ಲಿ ಭೇಟಿ ಕೊಟ್ಟಾಗ, ನಿನ್ನೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂತ ತರಾತುರಿಲಿ ಪಾಪ ಅಧಿಕಾರಿಗಳು ಬಂದು ಒಂದಷ್ಟು ವ್ಯವಸ್ಥೆಗಳು ಅವ್ರ ಕಣ್ಮುಂದೆ ಬಂದಾಗ ಮತ್ತೆ ಜನ ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ಇರುಸು ಮುರುಸಾಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅದೇ ಮೈಗೆ ಎಣ್ಣೆ ಹಚ್ಕೊಂಡು ಎಣ್ಣೆ ತಿಕ್ಕೊಂಡು ಕೆಲಸ ಮಾಡಿ ಹೊರಟ್ಬಿಟ್ಟಿದ್ದಾರೆ ಪಾಪ. ನಾನು ಜನಕ್ಕೆ ಕೈ ಜೋಡಿಸಿ ಒಂದು ಮನವಿ ಮಾಡ್ತೇನೆ, ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲಿನೂ ಈ ರೀತಿ ಧಾರಾಕಾರವಾಗಿ ಮಳೆ ಸುರಿದಾಗ ಇಡೀ ಬಡಾವಣೆಯಲ್ಲಿ ಆಗ್ತಕ್ಕಂಥ ಒಂದು ಅವ್ಯವಸ್ಥೆ ಕೇವಲ ಒಂದು ವಾರದ ಚರ್ಚೆ ಆಗಿರಬಾರ್ದು ದಯಮಾಡಿ. ಏಕೆಂದರೆ ನಿಮ್ಮ ಜೊತೆ ಧ್ವನಿಗೂಡಿಸೋದಕ್ಕೆ ಜನತಾದಳ ಪಕ್ಷ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನದಲ್ಲಿ ಕುಮಾರಣ್ಣ ಅವರ ನಾಯಕತ್ವದಡಿ ಸದಾಕಾಲ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೇವೆ. ಒಂದು ರಾಜಕೀಯ ಪಕ್ಷವಾಗಿ ಜೊತೆಯಲ್ಲಿ ಈ ರಾಜ್ಯದ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಹೇಳ್ತಕ್ಕಂಥದ್ದು, ಕೇವಲ ವರ್ಷಕ್ಕೆ ಒಂದು ಸಲ ನೀವು ಬಂದು ಇದನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದಲ್ಲ. ನಡೀರಿ ಒಂದು ತಂಡ ಹೋಗೋಣ, ನಡೀರಿ ಒಂದು ಆಯೋಗ ಕಟ್ಟೋಣ, ಹೋಗಿ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳು ಇವತ್ತೇನು ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತಕ್ಕಂಥದ್ದು ಪದೇ ಪದೇ ಚರ್ಚೆ ಮಾಡ್ತಾರೆ. ಮೊನ್ನೆ ಭಾಳ ಲಘುವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಉಪಮುಖ್ಯಮಂತ್ರಿಗಳು, ಬರಲಿ ಬಿಡಿ ಮಳೆ, ಮಳೆ ಬಂದರೆ ಒಳ್ಳೇದಲ್ವಾ, ಯಾಕೆ ಬೇಡ ಅನ್ಬೇಕು ಅಂತಾರೆ. ನಿಮಗೇನು ತೊಂದರೆ ಆಗಲ್ಲ, ನೀವೆಲ್ಲ ಆರಾಮಾಗಿ ದೊಡ್ಡ ದೊಡ್ಡ ಕಟ್ಟಡಗಳು, ಅಂತಸ್ತುಗಳು, ಬಿಲ್ಡಿಂಗ್ಗಳು ಕಟ್ಕೊಂಡಿರ್ತಕ್ಕಂಥವ್ರು ಆರಾಮಾಗಿ ವಾಸ ಆಗಿರ್ತೀರಿ. ನೀವಿರ್ತಕ್ಕಂಥ ಏರಿಯಾಗಳು ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸ್ಕ್ವೇರ್ ಫೀಟ್ಗೆ ಇರ್ತಕ್ಕಂಥ ಏರಿಯಾಗಳಲ್ಲಿ ನೀವೆಲ್ಲ ವಾಸ ಆಗಿದ್ದೀರಿ. ಆದರೆ ಇಲ್ಲಿ ಮಳೆ ಬಂದರೆ ಸಮಸ್ಯೆ ಆಗ್ತಕ್ಕಂಥದ್ದು ಯಾರಿಗೆ? ಸಾಮಾನ್ಯ ನಾಗರಿಕರಿಗೆ ಸಮಸ್ಯೆ ಉಂಟಾಗ್ತಕ್ಕಂಥದ್ದು. ಹೇಳ್ತಾರೆ ಪಾಪ ಮಳೆ ಬರಲಿ ಬಿಡಿ ಅದಕ್ಕೇನಂತೆ, ಯಾಕೆ ಬರಬಾರ್ದು ಮಳೆ ಅಂತಾರೆ. ಬಟ್ ಅದಕ್ಕೆ ಪೂರಕವಾಗಿ ನೀವೇನು ಮಾಡ್ತಿದ್ದೀರಿ? ಸಿ ಈಗ ಸಾಯಿ ಬಡಾವಣೆಗೆ ಬರ್ತೀನಣ್ಣ. ಸಾಯಿ ಬಡಾವಣೆಯಲ್ಲಿ ಏನು ರೈಲ್ವೆ ವೆಂಟನ್ನ ನಾವು ಆ ಇದು ರಾಜಕಾಲುವೆ ಹೋಗ್ತಾ ಹೋಗ್ತಾ ಹರೀಶ್ ಅವರು ಹೇಳ್ತಾ ಇದ್ರು, it is completely narrow down. ಯಾವ ರೀತಿ ಆಗಿದೆ ಅಂದರೆ that vent ನೀವು ದೂರದಿಂದ ನೋಡಿದರೆ ಬಹುಶಃ ತಾವೆಲ್ಲ ಗಮನಿಸಿರ್ಬೋದು ಮಾಧ್ಯಮ ಸ್ನೇಹಿತರು, ಅದು ಹೋಗ್ತಾ ಹೋಗ್ತಾ ಇಷ್ಟಿದೆ ವೆಂಟ್. ಅದು ಎಲ್ಲಿಂದ ಔಟ್ಫ್ಲೋ ಹೋಗ್ತದೆ ನೀರು, ಅದು ಎಲ್ಲಿಂದ ಪ್ರಾರಂಭ ಆಗುತ್ತಲ್ಲೋ ಶಿವಾಜಿನಗರದಿಂದ ಬರುತ್ತೆ ಅಂತಂದ್ರು ನೀರು. ಅಲ್ಲಿಂದ ಇಲ್ಲಿಗೆ ಬಂದರೆ ಔಟ್ಫ್ಲೋ ಎಲ್ಲಿಗೆ ಎಂಡ್ ಆಗ್ತದೆ, ಆ ವೆಂಟು ಎಷ್ಟು ಅಗಲವಾಗಿರ್ಬೇಕಾಗ್ತದೆ ಅದು ಹೋಗ್ತಕ್ಕಂಥದ್ದಕ್ಕೆ. ಇದು ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ವರ್ಕ್ ಮಾಡಬೇಕಾಗಿತ್ತು. ತಂದೆಯವ್ರಿಗೆ ಬೆಳಗ್ಗೆ ನಾನು ಫೋನ್ನಲ್ಲಿ ಮಾತಾಡಿದಾಗ ಒಂದು ಮಾತನ್ನ ಹೇಳಿದರು, ಇದು ಒಂದೇ ಸಲ ಅಲ್ಲ, ಇದು ಅನೇಕ ಸಂದರ್ಭದಲ್ಲೂ ಹತ್ತು ವರ್ಷದಿಂದ ಪ್ರಕರಣ ನಿರಂತರವಾಗಿ ಮಳೆಗಾಲದಲ್ಲಿ ಸಾಯಿ ಬಡಾವಣೆಯಲ್ಲಿ ಆಗ್ತಾ ಇದೆ. ಎರಡು ಮೂರು ಸಲ ಸನ್ಮಾನ್ಯ ಕುಮಾರಣ್ಣವರೇ ಪರ್ಸ್ನಲ್ ಆಗೇ ವಿಸಿಟ್ ಕೊಟ್ಟಿರ್ತಕ್ಕಂಥದ್ದು ಕೂಡ ಮತ್ತೊಮ್ಮೆ ಅವರು ನೆನೆಸ್ಕೊಳ್ತಾ ಇದ್ರು. ಒಂದು ಮಾತನ್ನ ಹೇಳಿದ್ರು ಕುಮಾರಣ್ಣ ಅವ್ರ ಮೇಲೆ, ಏನು ಆ ಬಡಾವಣೆಗೆ ವಿಸಿಟ್ ಮಾಡಿದಾಗ ಅಲ್ಲಿರ್ತಕ್ಕಂಥ ವಾಸವಾಗಿರ್ತಕ್ಕಂಥ ನಾಗರಿಕರು ಇದನ್ನು ಸರಿಪಡಿಸ್ಬೇಕು ಅಂತಕ್ಕಂಥ ವಿಚಾರವಾಗಿ ಚರ್ಚೆ ಮಾಡಿದಾಗ ಕುಮಾರಣ್ಣ ಅವರು ಬಹುಶಃ ಬಸವರಾಜ ಬೊಮ್ಮಾಯಿಯವರು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವ್ರಿಗೆ ಮನವಿಯನ್ನು ಮಾಡಿ ಒತ್ತಾಯವನ್ನು ಮಾಡಿ ಹತ್ತೊಂಬತ್ತು ಕೋಟಿ ರೂಪಾಯಿಯಷ್ಟು ಬಸವರಾಜ ಬೊಮ್ಮಾಯಿಯವರು ಒಂದು ಟೆಂಡರ್ನ ಕಾಲ್ಫರ್ ಮಾಡಿ ವರ್ಕ್ ಆರ್ಡರ್ನ ಇಶ್ಯೂ ಮಾಡಿ ಒಬ್ಬ ಆಂಧ್ರದ ಕಾಂಟ್ರಾಕ್ಟರ್ಗೆ ಕೊಟ್ಟು ಕೊನೆಗೆ ಆತ ಹತ್ತತ್ರ ಏಳು ಕೋಟಿ ರೂಪಾಯಿಯಷ್ಟು ವರ್ಕನ್ನು ಮಾಡಿದ್ದಾರೆ. ಬಟ್ ಇವತ್ತೇನಾಗಿದೆ ರಾಜ್ಯದ ಪರಿಸ್ಥಿತಿ, ಮೂವತ್ತ್ಮೂರು ಸಾವಿರ ಕೋಟಿಯಷ್ಟು ಗುತ್ತಿಗೆದಾರರಿಗೆ ಇಲ್ಲಿವರೆಗೂ ಬಿಲ್ಗಳು ಹಣ ವಾಪಸ್ಸು ಪಾವತಿ ಆಗಿಲ್ಲ. ಅದರಲ್ಲಿ ಒಬ್ಬ ಈ ಆಂಧ್ರದ ಕಾಂಟ್ರಾಕ್ಟ್ರು ಕೂಡ, ಅದು ಸಾಯಿ ಬಡಾವಣೆಗೆ ಸೇರ್ತಕ್ಕಂಥ ವಿಚಾರ. ಏಳು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾನೆ. ಇವತ್ತು ಅದನ್ನು ಮುಂದುವರಿಸಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿ ಯಾರ್ದಿದೆ? ರಾಜ್ಯ ಸರ್ಕಾರದ ಜವಾಬ್ದಾರಿ. ಆ ಏಳು ಕೋಟಿ ಬಿಲ್ಲನ್ನು ಅವ್ರಿಗೆ ಪಾವತಿ ಮಾಡ್ತಕ್ಕಂಥದ್ದು ಮಾಡಿ ಹತ್ತೊಂಬತ್ತು ಕೋಟಿ ರೂಪಾಯಿ ಏನು ವರ್ಕು ಸ್ಯಾಂಕ್ಷನ್ ಆಗಿತ್ತು, ವರ್ಕ್ ಆರ್ಡರ್ ತಗೊಂಡಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಆಂಧ್ರದ ಕಾಂಟ್ರಾಕ್ಟರ್ನ ಇಟ್ಕೊಂಡು ವರ್ಕ್ ಮಾಡಿ ಕ್ಲೋಸ್ ಮಾಡಬೇಕು, ರೈಲ್ವೆ ವೆಂಟ್ ಮಾಡಿ. ಇಲ್ಲ ಇಲ್ಲಿ ಅಧಿಕಾರಿಗಳು ಪಾಪ ಅವ್ರಿಗೂ ಏನು ಎಷ್ಟು ತಿಳುವಳಿಕೆ ಇಲ್ಲ ಅದ್ರ ಬಗ್ಗೆ. ನಾವು ಬಾಬಣ್ಣ ಅವರು ಕೂತ್ಕೊಂಡು ಅಲ್ಲಿ ಎ ಡಬಲ್ ಇ ಅವರು ಅವರು ಕೆಲವೊಂದಷ್ಟು ಇಂಜಿನಿಯರ್ಸು ಬಂದಿದ್ರು. ಬೇರೆ ಇನ್ನೇನಾದರೂ ಅಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟಿಂದ ಏನಾದರೂ ಸೆಂಟ್ರಲ್ ಗೌರ್ಮೆಂಟಿಂದ ಏನಾದ್ರೂ ಕೆಲಸ ಏನಾದರೂ ಆಗಬೇಕು ಅಂತಕ್ಕಂಥದ್ದಾದರೆ ಧಾರಾಳವಾಗಿ ಈ ರಾಜ್ಯದ ಜನತೆ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ. ರೈಲ್ವೆ ಮಂತ್ರಿಗಳಾಗಿರ್ತಕ್ಕಂಥ ಅಶ್ವಿನಿ ವೈಷ್ಣವ್ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಬೇಕಾದ್ರೆ ಚರ್ಚೆ ಮಾಡಿ ಅದನ್ನು ನಾವು ಬಗೆಹರಿಸ್ಕೊಡ್ತೀವಿ. But we don't know where the matter is lying today. ಅದನ್ನು ಇನ್ನೊಂದು ಸ್ವಲ್ಪ ಡೀಪಾಗಿ ಸ್ಟಡಿ ಮಾಡ್ತಕ್ಕಂಥ ಕೆಲಸ ಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ. ಆದರೆ ಒಂದು ಈ ರಾಜ್ಯ ಸರ್ಕಾರ ಈಗ ಸರ್ವಣ ಅವ್ರು ಹೇಳ್ದಂಗೆ ಒಂದು ಕಡೆ ಬೆಂಗಳೂರು ಮತ್ತು ಹಲವೆಡೆ ಇವತ್ತು ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಈ ರೀತಿ ಧಾರಾಕಾರವಾಗಿ ಮಳೆಯ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಜನರ ಒಂದು ಜೀವನ ಒಂದು ರೀತಿ ಅಸ್ತವ್ಯಸ್ತ ಆಗಿರ್ತಕ್ಕಂಥದ್ದು ಆದಾಗಲೂ ಕೂಡ ಇವತ್ತು ಎರಡು ವರ್ಷ ಪೂರೈಸಿದ್ದೇವೆ, ನಾವು ಎರಡು ವರ್ಷ ಪೂರೈಸಿದ್ದೇವೆ ಅಂತಕ್ಕಂಥ ಸಾಧನಾ ಸಮಾವೇಶವನ್ನು ಮಾಡುವ ಮೂಲಕ ಇವತ್ತು ಎಷ್ಟರ ಮಟ್ಟಕ್ಕೆ ಈ ರಾಜ್ಯದ ಜನತೆ ಬಗ್ಗೆ ಇವರಿಗೆ ಕಾಳಜಿ ಇದೆ ಅಂತಕ್ಕಂಥದ್ದನ್ನು ಬಹುಶಃ ತೋರಿಸ್ಕೊಟ್ಟಿದ್ದಾರೆ. ನಿನ್ನೆ ದಿನ ಕೂಡ ಮುಖ್ಯಮಂತ್ರಿಗಳು ಬಂದಾಗ ಭಾಳ ಜನ ಹೇಳ್ತಾ ಇದ್ರು, ಒಂದು ರೀತಿ ಕಾಟಾಚಾರದ ಭೇಟಿಯಾಗಿತ್ತು, ಹೆಚ್ಚಾಗಿ ಏನು ಪ್ರದೇಶಗಳಿಗೆ ಭಾಳ ಇನ್ ಡೆಪ್ತ್ ಹೋಗಿ ಜನಗಳ ಸಮಸ್ಯೆ ಆಲಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ ಅಂತ. ಇದು ಈ ರೀತಿ ನಾವು ಮಾಡ್ಕೊಂಡ್ರೆ ಅಲ್ಟಿಮೇಟ್ಲಿ ಇವತ್ತು ಬೆಂಗಳೂರು ನಗರ, ಬೆಂಗಳೂರು ನಗರದಿಂದ ನಾಗರಿಕರಿಗೆ ಇವತ್ತು ಏನು ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ನೀವು ಇವತ್ತು ಅರವತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಿದ್ದೀರಿ, ಮೂವತ್ತಾರು ಪರ್ಸೆಂಟ್ ಜಿ ಡಿ ಪಿ ಗ್ರೋತ್ಗೆ ಇವತ್ತು ಬೆಂಗಳೂರು ನಗರ ಏನು ಕಾರಣ ಆಗಿದೆ. ಯಾವ ಗ್ಲೋಬರ್ಸ್ ಗ್ಲೋಬಲ್ ಇನ್ವೆಸ್ಟರ್ಸ್ನ ಕರೆ ತರಬೇಕು ಅಂತಕ್ಕಂಥ ಮೀಟಿಂಗ್ಗಳು ಮಾಡ್ತೀರಿ. ಇದು ನಿಜಕ್ಕೂ ಕೂಡ ಯಾರಾದರೂ ಬರ್ತಾರಾ ಇವತ್ತು? ಯಾರು ಬರ್ತಾರೆ ಇಲ್ಲಿ? Why don't they opt for other states like Hyderabad? ಅಲ್ಲಿ ಕರೀತಾ ಇದ್ದಾರೆ, ಅಕ್ಕಪಕ್ಕ ಕರೀತಾರೆ. ಇವತ್ತು ಸನ್ಮಾನ ನನ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಕಾಲದಿಂದ ಒಂದು ಮಾತನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹಳ ಜನಕ್ಕೆ ಒಂದು ರಾಂಗ್ ಮಿಸ್ಕನ್ಸೆಪ್ಷನ್ ಇವತ್ತು, ಒಂದು ರಾಂಗ್ ನರೇಟಿವ್ ಇವತ್ತು ಪರ್ಸೆಪ್ಷನ್ ಸೆಟ್ ಆಗೋಗಿದೆ. ಜನತಾದಳ ಪಕ್ಷ ಅಂದರೆ ಕೇವಲ ರೂರಲ್ ಬೇಸ್ಡ್ ಪಾರ್ಟಿ ಅಷ್ಟೇ, ಕೇವಲ ಹಳ್ಳಿಗಳಿಗೆ ಸೀಮಿತವಾಗಿರ್ತಕ್ಕಂಥ ಪಾರ್ಟಿ ಅಂತ. ಆದರೆ ಒಂದು ಇವತ್ತು ನಾವು ನೆನೆಸ್ಕೊಳ್ಬೇಕಾಗ್ತದೆ, ಸನ್ಮಾನ್ಯ ದೇವೇಗೌಡರು ಅವರು ಒಂದು ರಾಜಕಾರಣಿಯಾಗಿ, ಒಂದು ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ತಕ್ಕಂಥದ್ದಾಗಲಿಲ್ಲ. ಅವರು ಒಂದು ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ದಾರೆ. ಒಂದು ಫೋರ್ಕಾಸ್ಟ್ನ ಇಟ್ಕೊಂಡು ಏನು ಟೌನ್ ಹಾಲಿಂದ ನಮ್ಮ ಸಿರ್ಸಿ ಫ್ಲೈಓವರ್ ಇದೆಯಲ್ಲ, ಅಲ್ಲಿವರೆಗೂ ಮೊದಲನೇ ಫ್ಲೈಓವರು ನಮ್ಮ ರಾಜ್ಯಕ್ಕೆ ಕೊಟ್ಟಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಅಂದು L N T company, one of the top listed ಕಂಪ್ನಿಗೆ, ಎಲ್ ಎನ್ ಟಿ ಕಂಪ್ನಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕೊಟ್ಟು ಅತೀ ಕಮ್ಮಿ ಖರ್ಚಿನಲ್ಲಿ ಇವತ್ತಿನವರೆಗೂ ಎಷ್ಟು ಸೊಗಸಾಗಿ ಆ ಫ್ಲೈಓವರ್ ಇದೆ ಅಂತಕ್ಕಂಥದ್ದು ನೋಡ್ಬೋದು. ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ತಗೊಳ್ಳಿ, ಯಶವಂತಪುರ ಫ್ಲೈಓವರ್ ತಗೊಳ್ಳಿ, ಎಷ್ಟು ಕೊಡಬೇಕು ಉದಾಹರಣೆಗಳು. ಒಂಬತ್ತು ಟಿ ಎಂ ಸಿ ನೀರನ್ನ ಬೆಂಗಳೂರು ನಗರಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾದಾಗ ಏನು ಕಾವೇರಿ ನೀರು ಹರಿದು ಹೋಗ್ತಾ ಇತ್ತು ವೇಸ್ಟ್ ಆಗಿ, ಅದನ್ನ ಕರುಣಾನಿಧಿ ಅವ್ರಿಗೆ, ಅಂದಿನ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಅವರು ತಗೊಂಡಂಥ ನಿರ್ಧಾರ ಒಂಬತ್ತು ಟಿ ಎಂ ಸಿ ನೀರು ಬೆಂಗಳೂರು ನಗರಕ್ಕೆ ಕುಡಿತಕ್ಕಂಥದ್ದಕ್ಕೆ ಸಂಪೂರ್ಣವಾಗಿ ಅದನ್ನು ಬಳಕೆಯನ್ನು ಮಾಡ್ಕೊಂಡಿದ್ದೇವೆ. ಅದನ್ನು ಮುಂದುವರೆದ ಭಾಗವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು, ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾಕೆಂದರೆ ನಾವು ನೋಡ್ತಾ ಇರ್ತೀವಿ, ಇಲ್ಲ ರೀ ಎಲ್ಲ ರಾಜಕೀಯ ಪಕ್ಷಗಳು ಇಷ್ಟೇ, ಅಧಿಕಾರ ಬಂದ ಮೇಲೆ ಮರ್ತು ಬಿಡ್ತಾರೆ, ಮಾಡೋದಿಲ್ಲ, ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾರೆ. ಕುಮಾರಣ್ಣ ಅವರು ಹದಿನಾಲ್ಕು ತಿಂಗಳು ಗೌರ್ಮೆಂಟು, ಕೇವಲ ಹದಿನಾಲ್ಕು ತಿಂಗಳಲ್ಲಿ ಐವತ್ತೆಂಟು ರಸ್ತೆಗಳ ಅಗಲೀಕರಣ ಮಾಡಿದರು ಕುಮಾರಣ್ಣ ಅವರು. ಮೆಟ್ರೋ ಹತ್ತೊಂಬತ್ತು ಕಿಲೋಮೀಟರ್ ಮೊದಲನೇ ಹಂತದ ಮೆಟ್ರೋಗೆ ಚಾಲನೆ ಕೊಟ್ಟಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು. ಯಾವ ಒಂದು ಯು ಪಿ ಎ ಗೌರ್ಮೆಂಟ್ ಇತ್ತು, ದಿವಂಗತ ಶ್ರೀ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಇವತ್ತು ಕುಮಾರಣ್ಣ ಅವರು ಎಂದೂ ಕೂಡ, ಅವತ್ತು J D S B J P ಸಮ್ಮಿಶ್ರ ಸರ್ಕಾರ, ಅವತ್ತು ಕಾಂಗ್ರೆಸ್ಸು ಅಂದರೆ U P A government prime minister ಇದ್ದರು, ಕಾಂಗ್ರೆಸ್ನ ಪ್ರೈಮ್ ಮಿನಿಸ್ಟರ್ಗಳಿದ್ರು. ಬಟ್ ಅವ್ರ ಜೊತೆ ಕೂತ್ಕೊಂಡು ಪೂರಕವಾಗಿ I think Jawaharlal Nehru ಅವರ ಒಂದು ಎನ್ are you M ಅಂತಕ್ಕಂಥ ಒಂದು ಸ್ಕೀಮ್ ಅಡಿ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಸಾವಿರಾರು ಕೋಟಿ ಹಣವನ್ನು ಹೂಡಿಕೆ ಮಾಡಿದರು ಸನ್ಮಾನ್ಯ ಕುಮಾರಣ್ಣ ಅವರು. ಇವೆಲ್ಲವೂ ಕೂಡ ಇವತ್ತು ನಮ್ಮ ಕಣ್ಮುಂದೆ ಇದೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ದಯಮಾಡಿ ನಾನು ಬೇರೆ ಪಕ್ಷಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಪಕ್ಷಾತೀತವಾಗೂ ನಾವು ಮಾತನಾಡಬೇಕಾಗ್ತದೆ, ಯಾಕೆಂದರೆ ಸಂದರ್ಭ ಸಮಯ ಆ ರೀತಿ ಇದೆ. ಇಲ್ಲಿ ನಾವೆಲ್ಲರೂ ಪೂರಕವಾಗಿ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ಕೈ ಜೋಡಿಸ್ಬೇಕಾಗ್ತದೆ. ಅದಕ್ಕೆ ನಾವು ನಿರಂತರವಾಗಿ ಜೊತೆಲಿ ನಿಂತ್ಕೋತೀವಿ, ಸಹಕಾರ ಕೊಡ್ತೀವಿ as a opposition party. But ಆದರೆ ಜನತಾದಳ ಪಕ್ಷಕ್ಕೆ ಇದ್ದಂಥ ಕಮ್ಮಿ ಅವಧಿ ಹದಿನಾಲ್ಕು ತಿಂಗಳು, ಇಪ್ಪತ್ತು ತಿಂಗಳು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮುಖ್ಯಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿ ಕೇವಲ ಮೂರುವರೆ ವರ್ಷ ನಾವು ಅಧಿಕಾರದಲ್ಲಿ ಇದ್ದಂಥ ಅವಧಿ ಅತ್ಯಂತ ಕಮ್ಮಿ ಆಗಿದ್ರು ಕೂಡ ಬೆಂಗಳೂರು ನಗರಕ್ಕೆ especially I T B T sector ಇವತ್ತು ಯಾರೂ ಚರ್ಚೆ ಮಾಡಲಿಕ್ಕಿಲ್ಲ.
ನಾವೆಲ್ಲ ಅವರು ನೇಗಿಲಗಿರಿ ಅಂತಕ್ಕಂಥ ಏನು ಒಂದು ಬುಕ್ ಇದೆ, ಆ ಬುಕ್ಕನ್ನು ಓದಂಥ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಿರ್ತಕ್ಕಂಥ ಅಗ್ರೆಸಿವ್ ತೀರ್ಮಾನಗಳೇನಿದೆ ಈ ದೇಶದ ರಾಜ್ಯದ ಪೂರಕವಾದಂಥ ಅಭಿವೃದ್ಧಿಗೆ ನಿಜಕ್ಕೂ ಕೂಡ ರೋಮಾಂಚನ ಉಂಟಾಗ್ತದೆ. I T B T ಸೆಕ್ಟರ್ಗೆ I ಟಿಗೆ ಒಂದು ಟ್ಯಾಕ್ಸ್ ರಿಬೇಟ್ ಅಂದರೆ ಒಂದು ಟ್ಯಾಕ್ಸ್ ಹಾಲಿಡೇ ಅಂತ ಏನು ಡಿಕ್ಲೇರ್ ಮಾಡಿದರು ಹತ್ತು ವರ್ಷಗಳ ಕಾಲ, ಅದನ್ನು ಡಿಕ್ಲೇರ್ ಮಾಡ್ದೇ ಹೋಗಿದ್ದಿದ್ರೆ ಏನು I T ಸೆಕ್ಟರ್ಗಳ ಮೂಲಕ ಸಾಕಷ್ಟು ಕಂಪ್ನಿಗಳು ಇವತ್ತು ಬಂದು ಬೆಂಗಳೂರು ನಗರದಲ್ಲಿ ಸಾಕಷ್ಟು ಬೆಂಗಳೂರಿನ ನಿವಾಸಿಗರಿಗೆ, ತುಂಬ ಜನ ಇಂಜಿನಿಯರ್ಸ್ಗೆ ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಹ ತಗೊಂಡ ದೇವೇಗೌಡರು ಸಾಹೇಬರು ತಗೊಂಡಂಥ ತೀರ್ಮಾನ. ಬಿ ಬಿ ಎಂ ಪಿಯನ್ನು ಸನ್ಮಾನ್ಯ ಕುಮಾರಣ್ಣ ಅವರು ಮಾಡಿದರು, ಅದರಲ್ಲಿ ನೂರ ಹತ್ತು ಗ್ರಾಮಗಳನ್ನ ಸೇರಿಸಿದರು. ಈ ರೀತಿ ಅನೇಕ ಕಾಮಗಾರಿಗಳು ಅತ್ಯಂತ ಕಮ್ಮಿ ಅವಧಿಯಲ್ಲಿ ಮಾಡಿದ್ದೇವೆ ಜನತಾದಳ ಪಕ್ಷ. ಬಟ್ ಇಲ್ಲಿ ಇವತ್ತು ಪ್ರಶ್ನೆ ಇಷ್ಟು ಏನು ನಾಲ್ಕೂವರೆ ಲಕ್ಷ ಕೋಟಿಯಷ್ಟು ದೊಡ್ಡ ಪ್ರಮಾಣದ ಗಾತ್ರದ ಬಡ್ಜೆಟನ್ನು ನಾವು ರಾಜ್ಯದ ಜನತೆಗೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಕೇವಲ ಬೆನ್ನು ತಟ್ಕೊಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಅದಕ್ಕೆ ಪೂರಕವಾಗಿ ಬೆಂಗಳೂರು ನಗರದಲ್ಲಿ ಇವತ್ತು ಏನು ಇನ್ಫ್ರಾಸ್ಟ್ರಕ್ಚರು ಡೆವಲಪ್ಮೆಂಟು ಅಂತಕ್ಕಂಥದ್ದು ಸಂಪೂರ್ಣ ಕುಸಿದೋಗಿದೆ. I think ಇವತ್ತು S D C S W C S S storm water storm water drain S W D ಪೂರಕವಾಗಿ ಪ್ರತಿ ತಾಲೂಕಿಗೂ ಬಹುಶಃ ಪ್ರತಿ ಕ್ಷೇತ್ರಕ್ಕೂ ಸಾರಿ ಕಾರ್ಪೊರೇಷನ್ ಸೆಗ್ಮೆಂಟ್ಗೂ ಕೂಡ ಎರಡೆರಡು ಕೋಟಿ ರೂಪಾಯಿ ಎರಡೆರಡು ಕೋಟಿ ರೂಪಾಯಿಯಷ್ಟು ಹಣಕಾಸು ಬಿಡುಗಡೆ ಆಗಿದೆ.
S, tomato. ಹ್ಞೂ
ಹತ್ತತ್ರ ಸಾವಿರದಿಂದ ಎರಡು ಸಾವಿರ ಕೋಟಿಯಷ್ಟು ಅಲ್ಲೂ ಕೂಡ ಹಣಕಾಸು ಕೊಟ್ಟಿದ್ದಾರೆ. But we don't know where they have been utilising this. ಇದಕ್ಕೆಲ್ಲ ಇವತ್ತು ರಾಜ್ಯ ಸರ್ಕಾರ ಉತ್ತರ ಕೊಡಬೇಕಾಗ್ತದೆ. ಬಾಬಣ್ಣ ಅವ್ರು ಹೇಳ್ದಂಗೆ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮೊನ್ನೆ ದಿನ ಬೆಂಗಳೂರು ನಗರದಲ್ಲಿ ಹಲವಾರು ಕಡೆ ಎಲ್ಲೆಲ್ಲಿ ಸಮಸ್ಯೆಗಳು ಉಂಟಾಗಿತ್ತೋ ಅವರು ಕೂಡ ಹೋಗಿ ಒಂದು ಹೆಜ್ಜೆಯನ್ನು ಇಟ್ಟು ಬಂದಿದ್ದಾರೆ. ತದನಂತರ ನಿನ್ನೆ ದಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನೊಂದು ಪ್ರೋಟೋಕಾಲ್ ಇತ್ತು ಅವ್ರು ಬರ್ತಕ್ಕಂಥದ್ದು ವಿಷಯ ತಿಳಿದ ನಂತರ ಇವತ್ತು ಜನತಾದಳ ಪಕ್ಷದ ಕಡೆಯಿಂದ ನಾವೆಲ್ಲರೂ ಬಂದಿದ್ದೇವೆ. ಒಟ್ಟಾರೆಯಾಗಿ ಇದನ್ನ ಒಂದು ಲಾಜಿಕಲ್ ಎಂಡ್ಗೆ ತಗೊಂಡೋಗ್ತಕ್ಕಂಥದ್ದಕ್ಕೆ ನಾಳೆಲೇ ಎಲ್ಲ ಆಗ್ಬಿಡುತ್ತೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಅಟ್ಲೀಸ್ಟು ನಾವೇನಾದರೂ ಒಂದು ದಿಟ್ಟವಾದಂಥ ಒಂದು ಹೆಜ್ಜೆ ಇವತ್ತು ನಾವು ಇಡದೆ ಹೋದರೆ ultimately we don't know where we are going to reach. Bengaluru ನಗರ ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಯಾಕೆಂದರೆ ಈಗೇನೋ ಹೊಸದಾಗೆ ಬ್ರ್ಯಾಂಡ್ ಬೆಂಗಳೂರು ಅಂತಾರೆ, ಅದೆಂಥದ್ದು ಒಂದು ಕಾರ್ಪ್ ಗ್ರೇಟರ್ ಬೆಂಗಳೂರು ಒಂದು ಕಾರ್ಪೊರೇಷನ್ ಇರೋ ಒಂದು ಕಾರ್ಪೊರೇಷನ್ಗೆ ಇವರು ಯಾವ ರೀತಿ ಕೆಲಸ ಮಾಡಿದಾರೆ ನೋಡಿದಾಗ ಏಳೆಂಟು ಕಾರ್ಪೊರೇಷನ್ಗಳು, ಏನು ಹತ್ತಾರು ಜನ ಮೇಯರ್ಗಳಂತೆ, ಎಲ್ಲಿಂದ ಏನು ಇದು ಎಂಥದ್ದು ವಿಕೇಂದ್ರೀಕರಣ ಮಾಡ್ತೀವಿ ನಾವು.
ಗ್ರೇಟರ್ ಮೂರು ಮೂರು
ಯಾವ ವಿಕೇಂದ್ರೀಕರಣ ಮಾಡ್ತೀರಿ, ಯಾರಿಗೆ ಪ್ರಶ್ನೆ ಮಾಡಬೇಕು? ಇದು ಕೇವಲ ದುಡ್ಡುಡಿತಕ್ಕಂಥದ್ದಕ್ಕೆ ಹಾಕೊಂಡಿರ್ತಕ್ಕಂಥ ಯೋಜನೆಗಳಷ್ಟೇ ಇವೆಲ್ಲ.
ಡ್ರ್ಯಾಗ್ ಡ್ರ್ಯಾಗ್ ಮಾಡೋದು ಎಲೆಕ್ಷನ್.
ಜೊತೆ ಏನಾದ್ರು ಮಾತಾಡಿದ್ರೆ ಅವ್ರೇನಂದ್ರು?
ಮಾತಾಡಿದ್ರು.
ಸುರೇಶ್ ಬಾಬಣ್ಣ ಅವರು ಫೋನ್ ತೆಗೆದುಕೊಂಡಿದ್ರಣ್ಣ. ನಾನು ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರ ಕೂತು ಚರ್ಚೆ ಮಾಡಿದ್ದೇನೆ.
ಎರಡು ಮೂರನೇ ತಾರೀಕು.
ನೇರವಾಗಿ ಅಶ್ವಿನಿ ವೈಷ್ಣವ್ ಅವ್ರಿಗೆ ಭೇಟಿ ಆಗ್ತಕ್ಕಂಥದ್ದಕ್ಕೆ ಮೊದಲು ಅದಕ್ಕೆ ಏನು ಸಮಸ್ಯೆ ಆಗಿದೆ ಅಂತಕ್ಕಂಥದ್ದು ಇಲ್ಲಿವರೆಗೂ ಯಾರೂ ಅಧಿಕಾರಿಗಳು ಬಂದು ಸ್ಥಳದಲ್ಲಿ ಇವತ್ತು ನಮ್ಗೆ ಯಾವುದು ಕೂಡ ಆ ವಿಷಯ ಏನು ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿಲ್ಲ. ಈಗೇನು ನಮಗೆ ಇರ್ತಕ್ಕಂಥ ಮಾಹಿತಿ, ಬೆಳಗ್ಗೆ ಕುಮಾರಣ್ಣ ಅವ್ರ ಜೊತೆ ದೂರವಾಣಿಯಲ್ಲಿ ನಾನು ಮಾತಾಡಿದಾಗ, ನೋಡಪ್ಪ ಬಸವರಾಜ ಬೊಮ್ಮಾಯಿ ಸರ್ ಅವರು ಹತ್ತೊಂಬತ್ತು ಕೋಟಿ ರೂಪಾಯಿ ರೀತಿ ಬಿಡುಗಡೆ ಮಾಡಿದರು, ಏಳು ಕೋಟಿ ರೂಪಾಯಿ ಅದೇನು ವರ್ಕ್ ಆಗಬೇಕಾಗಿತ್ತು ಮಾಡಿದ್ರು ಯಾರೋ Andhra contractor, but work order ಅದು ಪೇಮೆಂಟ್ ರಿಲೀಸ್ ಆಗದೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ಥಗಿತ ಆಗಿದೆ ಅಂತ ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಸೆಂಟ್ರಲ್ ಗೌರ್ಮೆಂಟ್ ರಿಲೇಟೆಡ್ ಏನಾದರೂ ಇದ್ದರೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರಿದ್ದಾರೆ, ವಿ ಸೋಮಣ್ಣ ಸಾಹೇಬರಿದ್ದಾರೆ, ಎಲ್ಲರೂ ಕೂತ್ಕೊಂಡು ಸೂಕ್ತವಾದಂಥ ಒಂದು ತೀರ್ಮಾನಗಳಿಗೆ ಅವರು ಕೂಡ ಪ್ರಾಮಾಣಿಕವಾಗಿ ಹೆಜ್ಜೆಯನ್ನು ಹಾಕ್ತಾರೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ. Thank you sir.
Sir, ಇದನ್ನ ಒಂದು ಹೊರತುಪಡಿಸಿ ಒಂದು ಹೊರತುಪಡಿಸಿ ನಮ್ಮ ಪೊಲಿಟಿಕಲ್ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆ ಮೇಲೆ
ಸರ್ ಸರ್ ರಾಮನಗರವನ್ನ ರಾಮನಗರ ಬೆಂಗಳೂರು ದಕ್ಷಿಣಕ್ಕೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಒಂದು ಮುಗಿಸ್ಕೊಳ್ಳಿ ಸರ್. ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆಗಳ ಮೇಲೆ I T ದಾಳಿ ಆಗಿದೆ, ಇ ಡಿ ದಾಳಿ ಆಗಿದೆ. ಸೊ ಇದನ್ನು ಪೊಲಿಟೈಸ್ ಮಾಡ್ತಾ ಇದೆ, ನೀವು ರಿಯಾಕ್ಷನ್?
ಸಿ ಈಗ I T ಆಗಲಿ ಇ ಡಿ ಆಗಲಿ it is all independent bodies. ಅವ್ರಿಗೆ ಯಾವುದೇ ತೀರ್ಮಾನಗಳು ತಗೊಳ್ಬೇಕಾದಂಥ ಸಂದರ್ಭದಲ್ಲಿ ಬಹುಶಃ ಅವ್ರಿಗೆ ಕೆಲವೊಂದಷ್ಟು ಮಾಹಿತಿಗಳು ಸಂಗ್ರಹಣ ಆಗಿರ್ಬೋದು, ಆ ಹಿನ್ನೆಲೆಯಲ್ಲಿ ತಗೊಂಡಿರ್ತಾರೆ. ಬಟ್ ಅಲ್ಟಿಮೇಟ್ಲಿ ಅವರು ಯಾವ ರೀತಿ ತನಿಖೆ ಏಜೆನ್ಸಿಯಾಗಿ ಯಾವ ರೀತಿ ತನಿಖೆಯನ್ನು ಮಾಡ್ತಾರೆ ಅದು ಅವರು ಹೊರಗೆ ಬಂದ ಮೇಲೆ ಬಹುಶಃ ಅದ್ರ ಮೇಲೆ ನಾವು ಇನ್ನೂ ವಿಸ್ತಾರವಾಗಿ ಚರ್ಚೆ ಮಾಡ್ಬೋದು.
ಸರ್, ಈಗ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತ ಹೆಸರು ಚೇಂಜ್ ಮಾಡಿ ಕ್ಯಾಬಿನೆಟ್ ಒಪ್ಪಿಗೆ ಸಿಕ್ಕಿದೆ, ಬಹಳ ಸಂತೋಷ ಆಗಿದೆ ಅಂತ ಡಿ ಕೆ ಶಿವಕುಮಾರ್ ಈಗಷ್ಟೇ ಹೇಳಿದ್ದಾರೆ.
ಇದು ನನಗೆ ಒಪ್ಪಿಗೆ ಸಿಕ್ಕಿರ್ತಕ್ಕಂಥದ್ರ ಬಗ್ಗೆ ನನಗಿನ್ನೂ ಮಾಹಿತಿ ಪಡೆದುಕೊಂಡಿಲ್ಲಣ್ಣ. ಸಿ ಬಟ್ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇಲ್ಲಿ ಜಿಲ್ಲೆಯ ಹೆಸರು ಬದಲಾವಣೆ ಮಾಡಿದ ಮಾತ್ರಕ್ಕೆ ಡೆವಲಪ್ಮೆಂಟ್ ಆಗ್ತದೆ ಅಥವಾ ಜಿಲ್ಲೆ ಅಭಿವೃದ್ಧಿ ಕಾಣ್ಬೋದು ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲ. But I don't know about that, ಇದೇನು ಒಪ್ಪಿಗೆ ಆಗಿದೆಯಾ ಕ್ಯಾಬಿನೆಟಲ್ಲಿ ಏನಾಗಿದೆ I don't know. But ನೋಡೋಣ, ಅದೇನು ನೋಡ್ಕೊಂಡು ಮುಂದಕ್ಕೆ ಮಾತಾಡ್ತೀನಿ.
ಈ ಹಿಂದೆನೂ ಕೂಡ ಕ್ಯಾಬಿನೆಟ್ ನಲ್ಲಿ ಅಪ್ರೂವ್ ಮಾಡ್ಕೊಂಡಿದ್ರು, ಅದಾದ್ಮೇಲೆ ಸೆಂಟ್ರಲ್ ಗವರ್ಮೆಂಟ್ ಅದನ್ನ ರಿಜೆಕ್ಟ್ ಮಾಡ್ತು. ಈಗ ಮತ್ತೊಮ್ಮೆ ಆ ಸಾಹಸವನ್ನ ಕೈ ಹಾಕ್ತಿದ್ದಾರೆ. ಸೊ ಅದಕ್ಕೆ ಜೆ ಡಿ ಎಸ್ ನಿಂದ ಏನಾದ್ರು ಹೋರಾಟದ ರೂಪ ಆ ತರ ಬೇರೆ ರೀತಿ ಏನಾದ್ರು ಪ್ರಯತ್ನಗಳಾಗ್ತವೆ?
ನಾನು ಇದಕ್ಕೋಸ್ಕರನೇ ಸ್ಪೆಷಲ್ಲಾಗಿ ಇನ್ನೊಂದು ಪ್ರೆಸ್ ಮೀಟನ್ನು ಆಯೋಜನೆ ಮಾಡ್ಕೊತೀನಣ್ಣ. ಇದನ್ನು ವಿಷಯ ತಿಳ್ಕೊಂಡು ನಾನು ಮಾತಾಡ್ತೀನಿ.
ನಿಮ್ಗೆ ಒಪ್ಪಿಗೆ ಇದೆಯಾ ಸರ್ ಬೆಂಗಳೂರು ದಕ್ಷಿಣ ರಾಮನಗರ ಹೆಸರು? ಯಾಕಂದ್ರೆ ನಿಮ್ಮ ತಂದೆಯವರು ಅದನ್ನ ಆ ಜಿಲ್ಲೆನ ಪ್ರಾರಂಭ ಮಾಡಿದ್ರು, ಈಗ ಅದನ್ನ ಬದಲಾವಣೆ ಹಠಕ್ಕೆ ಬಿದ್ದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಒಪ್ಪಿಗೆ ಇದೆಯಾ ಅದಕ್ಕೆ?
ಸರ್, ಇಲ್ಲಿ ಪಾಯಿಂಟ್ ಏನಂದರೆ ಅವ್ರು ಬಂದರು ಒಂದು ಹೆಸರಿಟ್ರು, ಇವ್ರು ಬಂದರು ಮತ್ತೆ ರಾಜಕೀಯವಾಗಿ ಇವರೊಂದು ಲಾಭ ತಗೊಳ್ಬೇಕು ಅಂತ ಇವರೇನೋ ಚೇಂಜ್ ಮಾಡ್ಕೊಂಡು ಹೊರಟಿದ್ದಾರೆ ಅನ್ನೋದು ಪ್ರಶ್ನೆ ಅಲ್ಲ. But ultimately everything lies on development ಅಷ್ಟೇ. ಈಗೇನು ನೀವು ಹೆಸರು ಬದಲಾವಣೆ ಮಾಡಿದ ತಕ್ಷಣ ಡೆವಲಪ್ಮೆಂಟ್ ಆಗುತ್ತೆ ಅಂತಕ್ಕಂಥದ್ದು ಯಾರಿಗೂ ಕೂಡ ಭರವಸೆ ಇಲ್ಲ. ಇವತ್ತು ಇವತ್ತು ಅಲ್ಲೇನು ಬಿಡದಿಲಿ ಟೌನ್ಶಿಪ್ ಬಗ್ಗೆ ಕೆಂಚಕಾರನಹಳ್ಳಿ ಇರ್ಬೋದು, ಬಿಡದಿ ಇರ್ಬೋದು, ಹತ್ತು ಸಾವಿರ ಎಕರೆ ಏನು ಅಕ್ವಿಸಿಷನ್ ಮಾಡಬೇಕು ಅಂತ ಹೊರಟಿದ್ದಾರೆ.
ಅವತ್ತು ಪಾಪ ಹೇಳಿದ್ರು ಕುಮಾರಣ್ಣ ಅವ್ರ ಬಗ್ಗೆ, ಇಲ್ಲ ಕುಮಾರಣ್ಣ ಅವರು ಅವರು ಫೌಂಡೇಶನ್ ಲೇ ಮಾಡಿದ್ದು ಮೊದಲನೇ ಬಾರಿ ಅವರು ಈ ಥರ ಟೌನ್ಶಿಪ್ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದರು ಅಂತ. ಬಟ್ ಅಲ್ಟಿಮೇಟ್ಲಿ ನಾನು ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಬಯಸ್ತೇನೆ, including about the Bidadi township. ನಾನು ಮಾತಾಡಬೇಕಾಗಿದೆ ಪಾಯಿಂಟ್, ಮುಂದೆ ಮಾತಾಡ್ತೀನಿ. ದಟ್ ಅಲ್ಲಿ ಇವತ್ತೇನು ಕಾಂಗ್ರೆಸ್ನ ಜಿಲ್ಲೆನಲ್ಲಿ ನಾಲ್ಕು ಜನ ಶಾಸಕರಿದ್ದಾರೆ. ರೈತರು ಅನೇಕ ಜನ ಆಯೋಗ ಬಂದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೂ ಅಪ್ರೋಚ್ ಆಗಿದ್ದಾರೆ, ನಮ್ಮನ್ನು ಭೇಟಿ ಮಾಡಿದ್ದಾರೆ. ಇಲ್ಲಿ ಅಕ್ವಿಸಿಷನ್ ಆಗ್ತಕ್ಕಂಥದ್ದಾದರೆ ಅದಕ್ಕೆ ಪೂರಕವಾಗಿ ರೈತರ ಜೊತೆ ಕೂತ್ಕೊಂಡು ಚರ್ಚೆಯನ್ನು ಇಲ್ಲಿವರೆಗೂ ಏನಾದ್ರು ಮಾಡಿದ್ದೀರಾ? ಯಾವುದಾದ್ರೂ ಕಮಿಟಿ ಮಾಡ್ಕೊಂಡಿದ್ದೀರಾ? ಅವ್ರನ್ನ ಕರೆದು ಯಾರಿಗಾದ್ರೂ ಕಷ್ಟ ಸುಖ ಕೇಳಿದ್ದೀರಾ? ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಅದೆಂಥದ್ದು ಫಿಫ್ಟಿ ಫಿಫ್ಟಿ ಅನುಪಾತದಡಿ ನಾವು ಸೈಟ್ಗಳು ಕೊಡ್ತೇವೆ, ಕೇಳಿದಷ್ಟು ದುಡ್ಡು ಕೊಡ್ತೇವೆ ಅಂತ ಸುಮ್ಮನೆ ಬಂದು ಪ್ರೆಸ್ ನಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥದ್ದಲ್ಲ. ಬಟ್ ಅಲ್ಲಿರ್ತಕ್ಕಂಥ ನಾಲ್ಕು ಜನ ಕಾಂಗ್ರೆಸ್ ಶಾಸಕರು ಎಷ್ಟು ಜನ ರೈತರ ಮನೆಗೆ ಭೇಟಿಯಾಗಿದ್ದೀರಿ? ಇಲ್ಲ ನಿಮಗೆ ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಹೇಳಿ, ನಾವು ಹೋಗ್ತೀವಿ, ಭೇಟಿ ಮಾಡ್ತೀವಿ ರೈತರನ್ನ. ಒಟ್ಟಾರೆಯಾಗಿ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಜನತಾದಳ ಪಕ್ಷ ಮಾಡುತ್ತೆ.